ಇಡೀ ಜಗತ್ತಿಗೆ ಸತ್ಯ ಗೊತ್ತಿದ್ರು ಇಸ್ರೇಲ್ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿಲ್ಲ ಅಂತ ಯಾಕೆ ಸುಳ್ಳು ಹೇಳ್ತಾ ಇದೆ? ನಿಶಸ್ತ್ರೀಕರಣದ ಬಗ್ಗೆ ಬೇರೆಯವರಿಗೆ ಪಾಠ ಮಾಡುವಂತ ಇಸ್ರೇಲ್ಗೆ ಅಘೋಷಿತ ಪರಮಾಣು ಶಸ್ತ್ರಾಗಾರ ನಿರ್ಮಿಸುವಂತ ಹಕ್ಕನ್ನ ಕೊಟ್ಟವರು ಯಾರು? ರಹಸ್ಯಗಳನ್ನ ಕದ್ದು ಅಣುಬಾಂಬ್ ನಿರ್ಮಿಸಿರುವಂತ ಇಸ್ರೇಲ್ನ ಈ ಮರೆಮಾಚುವಿಕೆಯಲ್ಲಿ ಪಶ್ಚಿಮದ ಪಾಲೆಷ್ಟಿದೆ? ಪರಮಾಣು ಶಸ್ತ್ರಾಸ್ತ್ರವನ್ನ ಸಜ್ಜುಗೊಳಿಸೋದಿಕ್ಕೆ ಇಸ್ರೇಲ್ ಹೇಗೆ ಇಡೀ ಜಗತ್ತನ್ನೇ ಮೂರ್ಖರನ್ನಾಗಿಸಿತು? ಯಾರಿಗೆಲ್ಲ ಹೇಗೆಲ್ಲ ವಂಚನೆ ಮಾಡ್ತು? ಬರೀ ಅನುಮಾನದಿಂದ ಇರಾನ್ ಮೇಲೆ ನಿರ್ಬಂಧ ಹೇರ್ತಾ ಇರುವಾಗ ಇಸ್ರೇಲ್ನ ಡಿಮೋನಾದಲ್ಲಿ ಯಾಕೆ IAEA ತಪಾಸಣೆ ನಡೀತಾ ಇಲ್ಲ? ಇಸ್ರೇಲ್ನ ಸ್ಯಾಮ್ಸನ್ ಆಪ್ಷನ್ ಕೇವಲ ಒಂದು ಸುಳ್ಳ ಅಥವಾ ಮಧ್ಯಪ್ರಾಚ್ಯದಲ್ಲಿನ ನಿಜವಾದ ಪರಮಾಣು ಬೆದರಿಕೆನ? ಪರಮಾಣು ಶಸ್ತ್ರಾಸ್ತ್ರಗಳ ವಿಷಯದಲ್ಲಿ ಇಸ್ರೇಲ್ ಅದು ಎಷ್ಟು ಸುಳ್ಳು ಹೇಳಿದೆ ಮತ್ತೆ ಇಡೀ ಜಗತ್ತು ಅದನ್ನು ನಂಬಿದ ಹಾಗೆ ವರ್ತಿಸ್ತಾ ಇದೆ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. 1948ರಲ್ಲಿ ಇಸ್ರೇಲ್ ರಚನೆ ಆದಾಗ ಅದರ ಮೊದಲ ಪ್ರಧಾನಿ ಡೇವಿಡ್ ಬೆನ್ ಗುರಿಯನ್ ಅವರಿಗೆ ಒಂದು ಆತಂಕ ಇತ್ತು. ಅವ್ರು ಆಗಾಗ ರಾತ್ರಿಯಲ್ಲಿ ತನ್ನ ಕಚೇರಿಯಲ್ಲಿ ಎಚ್ಚರ ಆಗ್ತಾ ಇದ್ರು. ಗೋಡೆಗಳ ಮೇಲಿನ ನಕ್ಷೆಗಳನ್ನ ದಿಟ್ಟಿಸಿ ನೋಡ್ತಾ ಇದ್ರು. ಒಂದು ಬದಿಯಲ್ಲಿ ಬೆರಳೆಣಿಕೆಯಷ್ಟು ಯಹೂದಿಗಳ ಹೊಸ ದೇಶ ಇತ್ತು. ಮತ್ತೆ ಎಲ್ಲಾ ಕಡೆಗಳಲ್ಲಿ ಬೃಹತ್ ಅರಬ್ ರಾಷ್ಟ್ರಗಳು ಅದನ್ನ ನಾಶ ಮಾಡೋದಕ್ಕೆ ಪಣ ತೊಟ್ಟಿದ್ವು. ಅವರು ತಮ್ಮ ಸ್ವಂತ ಕಣ್ಣುಗಳಿಂದ ಹತ್ಯಾಕಾಂಡವನ್ನ ನೋಡಿದ್ರು. ಹೊಸದಾಗಿ ಹುಟ್ಟಿದಂತ ಇಸ್ರೇಲ್ ಹೆಚ್ಚು ಕಾಲ ಬದುಕುಳಿಯೋದಿಲ್ಲ ಅಂತ ಅವ್ರು ಹೆದರ್ತಾ ಇದ್ರು. ಯಾಕಂತಂದ್ರೆ ಇಸ್ರೇಲ್ನ ಜನನ ಕಾರಣವಾದಂಥ ಇಡೀ ಮಧ್ಯಪ್ರಾಚ್ಯದ ಸಂಕಟಗಳು ಉಳಿದ ಅರಬ್ರು ಯಾವತ್ತಿಗೂ ಮರೆಯಲಾಗದ ಅನೇಕ ವಿಷಯಗಳಿಗೆ ಕಾರಣ ಆಗಿತ್ತು. ಬೆನ್ ಗುರಿಯನ್ ಸಾಂಪ್ರದಾಯಿಕ ಮಿಲಿಟರಿ ಶಕ್ತಿಯನ್ನ ನಂಬಲಿಲ್ಲ. ಅರಬ್ ರಾಷ್ಟ್ರಗಳು ಯಾವಾಗ್ಲೂ ಸಂಖ್ಯೆಯಲ್ಲಿ ಹೆಚ್ಚಾಗಿರ್ತವೆ ಮತ್ತೆ ಇವತ್ತೆಲ್ಲ ನಾಳೆ ಅವರು ಮತ್ತೆ ದಾಳಿ ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಅವರಿಗೆ ಈ ಅಧಿಕಾರದ ಸಮೀಕರಣವನ್ನ ಶಾಶ್ವತವಾಗಿ ಬದಲಾಯಿಸುವಂತ ಅಗತ್ಯ ಇತ್ತು. ಶತ್ರುಗಳು ದಾಳಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಸಹ ಬಿಡದಂತಹ ಖಾತ್ರಿ ಬೇಕಾಗಿತ್ತು ಅವರಿಗೆ. ಅವರಿಗೆ ಅಂತಿಮವಾಗಿ ಆಯುಧ ಬೇಕಿತ್ತು. ಮೈಕಲ್ ಕಪಿನ್ ತಮ್ಮ ಪುಸ್ತಕ the bomb in the basement ನಲ್ಲಿ ಬೆನ್ ಗುರಿಯನ್ಗೆ ಪರಮಾಣು ಬಾಂಬ್ ಕೇವಲ ಮಿಲಿಟರಿ ಆಯುಧ ಆಗಿರಲಿಲ್ಲ ಅಂತ ಬರೀತಾರೆ. ಅವರು ಅದನ್ನ ಯಹೂದಿ ಜನರಿಗೆ ಅಸ್ತಿತ್ವದ ವಿಮೆ ಅಂತ ಪರಿಗಣಿಸಿದ್ರು. ಅಂದ್ರೆ ಇಸ್ರೇಲ್ ಯಾವತ್ತಿಗೂ ನಾಶ ಆಗೋದಿಲ್ಲ ಅನ್ನುವಂಥ ಒಂದು ಭರವಸೆ. 1948ರ ಯುದ್ಧದ ನಂತರ ಬೆನ್ ಗುರಿಯನ್ ಇಸ್ರೇಲಿ ಸೈನ್ಯದೊಳಗೆ ಒಂದು ರಹಸ್ಯ ವೈಜ್ಞಾನಿಕ ಘಟಕವನ್ನು ಸ್ಥಾಪಿಸಿದ್ರು. ಅದ್ರ ಮೊದಲ ಕೆಲಸ ಏನು ಅಂತ ಅಂದ್ರೆ ಮರುಭೂಮಿಯನ್ನ ಸಂಪೂರ್ಣವಾಗಿ ಹುಡುಕೋದು. ಇಸ್ರೇಲಿ ಭೂವಿಜ್ಞಾನಿಗಳು ತಮ್ಮ ಕೈಯಲ್ಲಿ ಗೀಗರ್ ಕೌಂಟರ್ಗಳೊಂದಿಗೆ ಇಸ್ರೇಲ್ನ ಮರುಭೂಮಿಯಲ್ಲಿ ಸುತ್ತಾಡಿದ್ರು. ಯುರೇನಿಯಂನ ದೊಡ್ಡ ನಿಕ್ಷೇಪನೇ ಸಿಗುತ್ತೆ ಅನ್ನುವಂಥ ಒಂದು ಭರವಸೆಯೊಂದಿಗೆ ಹೊರಟಿದಂಥ ಅವರಿಗೆ ಫಾಸ್ಫೈಟ್ ಬಂಡೆಗಳಿಂದ ಯುರೇನಿಯಂನ ಕೆಲ ಸಣ್ಣ ಕಣಗಳಷ್ಟೇ ಸಿಕ್ಕಿದ್ವು. ಹಾಗೆ ಇಸ್ರೇಲ್ ಪರಮಾಣು ಶಕ್ತಿ ಆಗೋದಕ್ಕೆ ಬಯಸಿದ್ರೆ ಅದು ಹೊರಗಿನಿಂದ ಸಹಾಯ ಮತ್ತೆ ಕಚ್ಚಾ ವಸ್ತುಗಳನ್ನ ಪಡೆಯಬೇಕಾಗುತ್ತೆ ಅನ್ನೋದು ಸ್ಪಷ್ಟ ಆಯ್ತು. ಈ ಕನಸನ್ನ ನನಸು ಮಾಡೋದಿಕ್ಕೆ ಬೆನ್ ಗುರಿಯನ್ ತನ್ನ ಅತ್ಯಂತ ವಿಶ್ವಾಸಾರ್ಹ ರಹಸ್ಯ ಸಲಹೆಗಾರರಾದ ಇಬ್ಬರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಮೊದಲನೇದಾಗಿ ಜರ್ಮನಿಯಲ್ಲಿ ಜನಿಸಿದಂತಹ ಡಾಕ್ಟರ್ ಆರ್ನ್ ಡೇವಿಡ್ ಬರ್ಗ್ಮನ್. ಅವರು ನಾಜಿಗಳಿಂದ ತಪ್ಪಿಸ್ಕೊಂಡು ಇಸ್ರೇಲ್ಗೆ ಬಂದಂತ ಒಬ್ಬ ಅದ್ಭುತ ರಸಾಯನಶಾಸ್ತ್ರಜ್ಞ ಆಗಿದ್ರು.
ಬರ್ಗ್ಮನ್ ಕೂಡ ಬೆನ್ ಗುರಿಯನ್ರಂತೆನೆ ಕಾಣ್ತಾ ಇದ್ರು. ಇಬ್ಬರದು ಒಂದೇ ರೀತಿಯ ಭಯ ಆಗಿತ್ತು ಮತ್ತೆ ಇಬ್ಬರಲ್ಲೂ ಒಂದೇ ರೀತಿಯ ಉತ್ಸಾಹ ಇತ್ತು. ಬೆನ್ ಗುರಿಯನ್ 1952ರಲ್ಲಿ ಇಸ್ರೇಲ್ ಪರಮಾಣು ಶಕ್ತಿ ಆಯೋಗವನ್ನ ಅಂದ್ರೆ IAEC ಸ್ಥಾಪಿಸಿದಾಗ ಬರ್ಗ್ಮನ್ ಅವರನ್ನ ಅದರ ಮೊದಲ ಅಧ್ಯಕ್ಷರನ್ನ ಮಾಡಲಾಯಿತು. ಬರ್ಗ್ಮನ್ ಅವರ ಕಚೇರಿ ರಕ್ಷಣಾ ಸಚಿವಾಲಯದೊಳಗಿನ ರಹಸ್ಯ ಸ್ಥಳದಲ್ಲಿತ್ತು ಮತ್ತೆ ಅವರು ನೇರವಾಗಿ ಬೆನ್ ಗುರಿಯನ್ಗೆ ವರದಿ ಮಾಡ್ತಾ ಇದ್ರು. ಇನ್ನೊಬ್ಬ ವ್ಯಕ್ತಿಯ ಹೆಸರು ಶಿಮೋನ್ ಪೆರೆಸ್. ಕೇವಲ 29ನೇ ವಯಸ್ಸಿನಲ್ಲಿ ಶಿಮೋನ್ ಪೆರೆಸ್ ಅವರನ್ನ ಬೆನ್ ಗುರಿಯನ್ ರಕ್ಷಣಾ ಸಚಿವಾಲಯದ ಮಹಾನಿರ್ದೇಶಕರನ್ನಾಗಿ ಮಾಡಿದ್ರು. ಅದು ಆ ಸಮಯದಲ್ಲಿ ಇಸ್ರೇಲ್ನಲ್ಲಿ ಅತ್ಯಂತ ಶಕ್ತಿಶಾಲಿ ಹುದ್ದೆಗಳಲ್ಲಿ ಒಂದಾಗಿತ್ತು. ಈ ಇಬ್ಬರು ಇಸ್ರೇಲಿ ಪರಮಾಣು ಕಾರ್ಯಕ್ರಮದ ಅಡಿಪಾಯವನ್ನ ಹಾಕಿದ್ರು. ಮೊದಲು ಅಮೆರಿಕದ ಬಾಗಿಲನ್ನ ತಟ್ಟಲಾಯಿತು. ಆಗಿನ ಅಮೆರಿಕದ ಅಧ್ಯಕ್ಷ ಡ್ವೈಟ್ ಡಿ ಐಸೆನ್ ಹೋವರ್ ಅವರು ಆಟಮ್ಸ್ ಫಾರ್ ಪೀಸ್ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಈ ಕಾರ್ಯಕ್ರಮದ ಅಡಿಯಲ್ಲಿ ಇಸ್ರೇಲ್ಗೆ ಸಂಶೋಧನಾ ರಿಯಾಕ್ಟರ್ ಸಿಗುತ್ತೆ ಅಂತ ಇಸ್ರೇಲ್ ಆಶಿಸ್ತು. ಆದ್ರೆ ಅಮೆರಿಕ ಅದನ್ನ ನಿರಾಕರಿಸ್ತು. ಇವತ್ತು ನಾವು ಇಸ್ರೇಲ್ ಮತ್ತೆ ಅಮೆರಿಕವನ್ನ ಬಹಳ ಆಪ್ತ ಸ್ನೇಹಿತರು ಅಂತ ಪರಿಗಣಿಸ್ತೀವಿ. ಆದ್ರೆ ಅದು ಯಾವಾಗ್ಲೂ ಹೀಗಿರ್ಲಿಲ್ಲ. ಅಮೆರಿಕ ಇಸ್ರೇಲ್ ಸ್ಥಾಪನೆಯನ್ನ ಬೆಂಬಲಿಸುತ್ತಾದ್ರೂ ಎರಡೂ ದೇಶಗಳ ನಡುವಿನ ರಕ್ಷಣಾ ಸಹಕಾರ ರೂಪುಗೊಳ್ಳೋದಕ್ಕೆ ಕೆಲ ವರ್ಷಗಳೇ ಹಿಡಿದಿದ್ವು. ಈಗ ಅದು ಬಹಳ ಗಟ್ಟಿಯಾಗಿ ಮುಂದುವರೆದಿದೆ. ಅಮೆರಿಕ ನಿರಾಕರಿಸಿದಾಗ ಬೆನ್ ಗುರಿಯನ್ ಅವರ ಅನುಮಾನಗಳು ನಿಜವಾದವು. ಇಸ್ರೇಲ್ ತನ್ನದೇ ಆದಂತಹ ಯುದ್ಧವನ್ನ ಎದುರಿಸಬೇಕಾಗತ್ತೆ ಅಂತ ಅವ್ರು ಅರ್ಥ ಮಾಡ್ಕೊಂಡ್ರು. ಎಲ್ಲಾ ಕಡೆಯಿಂದನೂ ಬಾಗಿಲುಗಳು ಮುಚ್ಚುತ್ತಾ ಇರೋದನ್ನ ನೋಡಿ ಇಸ್ರೇಲ್ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪ್ರತ್ಯೇಕವಾಗ್ತಾ ಇರುವಂತಹ ದೇಶದ ಕಡೆಗೆ ತನ್ನ ಕಣ್ಣುಗಳನ್ನ ತಿರುಗಿಸ್ತು. ಆ ದಿನಗಳಲ್ಲಿ ಈಜಿಪ್ಟ್ನೊಂದಿಗೆ ದ್ವೇಷ ಸಾಧಿಸಿದಂತಹ ದೇಶ ಫ್ರಾನ್ಸ್. ಅಮೆರಿಕದ ನಿರಾಕರಣೆಯ ನಂತರ ಇಸ್ರೇಲ್ ಫ್ರಾನ್ಸ್ನಿಂದ ಸಹಾಯವನ್ನ ಕೋರ್ತು. ಆ ಸಮಯದಲ್ಲಿ ಫ್ರಾನ್ಸ್ ಗಾಯಗೊಂಡ ಸಿಂಹದಂತಿತ್ತು. 1956ರ ಸೋಯೇಜ್ ಬಿಕ್ಕಟ್ಟು ಎಲ್ಲವನ್ನ ಬದಲಾಯಿಸಿತು. ಈಜಿಪ್ಟ್ ಅಧ್ಯಕ್ಷ ಗಮಾಲ್ ಅಬ್ದೆಲ್ ನಾಸರ್ ಸೋಯೇಜ್ ಕಾಲುವೆಯನ್ನ ವಶಪಡಿಸಿಕೊಂಡು ಅದನ್ನ ರಾಷ್ಟ್ರೀಕರಣಗೊಳಿಸಿದಾಗ ಪರಿಸ್ಥಿತಿ ಬದಲಾಗಿತ್ತು. ಫ್ರಾನ್ಸ್ ಮತ್ತೆ ಬ್ರಿಟನ್ ಇಸ್ರೇಲ್ ಜೊತೆಗೆ ಸೇರಿ ಈಜಿಪ್ಟ್ ಮೇಲೆ ದಾಳಿ ಮಾಡೋದಕ್ಕೆ ರಹಸ್ಯ ಯೋಜನೆಯನ್ನ ರೂಪಿಸಿದ್ವು. ಈ ಸಭೆ ಪ್ಯಾರಿಸ್ ಬಳಿಯ ಸರ್ವೇಸ್ ಅನ್ನುವಂಥ ಒಂದು ಪಟ್ಟಣದಲ್ಲಿ ನಡೀತು. ಫ್ರಾನ್ಸ್ ಮತ್ತೆ ಇಸ್ರೇಲ್ ನಡುವೆ ರಕ್ತ ಸಂಬಂಧ ಕುದುರಿದ್ದು ಈ ಸಭೆಯಲ್ಲಿ ಅನ್ನೋದು the Samson's option ಅನ್ನುವಂಥ ಒಂದು ಪುಸ್ತಕದಲ್ಲಿ ಉಲ್ಲೇಖಗೊಂಡಿದೆ. ಅವರು ಒಟ್ಟಿಗೆ ಯುದ್ಧ ಮಾಡಿದ್ರು ಮತ್ತೆ ಫ್ರಾನ್ಸ್ ಮತ್ತೆ ಬ್ರಿಟನ್ ಅಮೆರಿಕದ ಒತ್ತಡದಲ್ಲಿ ಹಿಮ್ಮೆಟ್ಟಬೇಕಾದಾಗ ಫ್ರಾನ್ಸ್ ಅಮೆರಿಕಕ್ಕಿಂತ ಇಸ್ರೇಲ್ ಅನ್ನ ಹೆಚ್ಚು ನಂಬಿತು. ಶಿಮೋನ್ ಫೆರೆಸ್ ಈ ಒಂದು ನಂಬಿಕೆಯನ್ನ ತನ್ನ ದೊಡ್ಡ ಶಕ್ತಿಯನ್ನಾಗಿ ಮಾಡ್ಕೊಂಡ್ರು. ಅವರು ನಿರರ್ಗಳವಾಗಿ ಫ್ರೆಂಚ್ ಅನ್ನ ಮಾತಾಡ್ತಾ ಇದ್ರು ಮತ್ತೆ ಫ್ರಾನ್ಸ್ನ ರಾಜಕೀಯ, ಮಿಲಿಟರಿ ಮತ್ತೆ ಕೈಗಾರಿಕಾ ಜಗತ್ತಿನಲ್ಲಿ ಆಳವಾದ ಸಂಬಂಧಗಳನ್ನ ಬೆಳೆಸಿದ್ರು. ಆ ಸಮಯದಲ್ಲಿ ಇಸ್ರೇಲ್ನ ಕಟ್ಟಾ ಬೆಂಬಲಿಗರಾಗಿದ್ದಂತಹ ರಕ್ಷಣಾ ಸಚಿವ ಮೌರಿಸ್ ಬೆಜಸ್ ಮನೋರಿ ಅವರಂತಹ ನಾಯಕರೊಂದಿಗೆ ಪೆರೆಸ್ ಸ್ನೇಹವನ್ನ ಬೆಳೆಸ್ಕೊಳ್ತಾರೆ. ಪೆರೆಸ್ ಕೇವಲ ನಾಯಕರನ್ನ ಭೇಟಿ ಆಗ್ಲಿಲ್ಲ, ಅವರು ಡಸೋನ್ ಅಂತ ವಾಯುಯಾನ ಕಂಪನಿಗಳ ಮಾಲೀಕರು ಮತ್ತೆ ಸ್ಯಾನ್ ಗೊಬೈನಂತಹ ಕಂಪನಿಗಳ ಮುಖ್ಯಸ್ಥರೊಂದಿಗೂ ಕೂಡ ಸ್ನೇಹವನ್ನ ಬೆಳೆಸ್ತಾ ಇದ್ರು. ಪರಮಾಣು ಕಾರ್ಯಕ್ರಮಕ್ಕೆ ಫ್ರಾನ್ಸ್ನ ಸಂಪೂರ್ಣ ಕೈಗಾರಿಕಾ ಶಕ್ತಿಯ ಬೆಂಬಲ ಬೇಕಾಗುತ್ತೆ ಅಂತ ಅವ್ರಿಗೆ ತಿಳಿದಿತ್ತು. ಈ ಪಂದ್ಯದಲ್ಲಿ ಫ್ರಾನ್ಸ್ನ ಕಡೆಯ ಪ್ರಮುಖ ಆಟಗಾರರು ಪ್ರಧಾನಿ ಗೈಮೋಲಿ ಮತ್ತೆ ರಕ್ಷಣಾ ಸಚಿವ ಬಾಜ್ ಮನೋರಿ ಇಬ್ರು ಇಸ್ರೇಲ್ ಅನ್ನ ಬೆಂಬಲಿಸೋದಕ್ಕೆ ತಮ್ಮದೇ ಸರ್ಕಾರವನ್ನ ಕತ್ತಲೆಯಲ್ಲಿಟ್ರು. ಆ ಅವಧಿಯಲ್ಲಿ ಅರಬ್ ದೇಶಗಳ ಬೆಂಬಲಿಗ ಅಂತ ಪರಿಗಣಿಸಲ್ಪಟ್ಟಿದ್ರಿಂದ ಫ್ರೆಂಚ್ ವಿದೇಶಾಂಗ ಸಚಿವಾಲಯಕ್ಕೆ ಈ ಒಪ್ಪಂದದ ಸುಳಿವನ್ನ ನೀಡಿರಲಿಲ್ಲ ಅಂತ ಹೇಳಲಾಗುತ್ತೆ. ಅಕ್ಟೋಬರ್ 1957ರಲ್ಲಿ ಸರಣಿ ಒಪ್ಪಂದಗಳನ್ನ ಮಾಡಿಕೊಳ್ಳಲಾಯಿತು ಅಂತ ಹೇಳಲಾಗುತ್ತೆ. ಆ ಒಪ್ಪಂದದಲ್ಲಿ ಫ್ರಾನ್ಸ್ ಇಸ್ರೇಲ್ಗೆ 24 ಮೆಗಾವ್ಯಾಟ್ ಪರಮಾಣು ರಿಯಾಕ್ಟರ್ನ ನೀಡೋದಕ್ಕೆ ಒಪ್ಕೊಳ್ತು. ಇದು ಸಂಶೋಧನೆಯ ದೃಷ್ಟಿಯಿಂದ ದೊಡ್ಡ ರಿಯಾಕ್ಟರ್ ಆಗಿದೆ. ಇದರೊಂದಿಗೆ ಪ್ಲುಟೋನಿಯಂ ಮರು ಸಂಸ್ಕರಣಾ ಘಟಕದ ಸಂಪೂರ್ಣ ನೀಲನಕ್ಷೆ ಮತ್ತು ತಂತ್ರಜ್ಞಾನವನ್ನ ಸಹ ಅವರಿಗೆ ಹಸ್ತಾಂತರಿಸಲಾಯಿತು. US ನಿರಾಕರಿಸಿದಾಗ ಫ್ರಾನ್ಸ್ ಯಾಕೆ ಅಂಥ ದೊಡ್ಡ ಅಪಾಯವನ್ನ ತೆಗೆದುಕೊಳ್ತು? ಇದಕ್ಕೆ ಹಲವು ಕಾರಣಗಳಿವೆ. ಇಲ್ಲಿ ಮೊದಲನೇದಾಗಿ ಇದು ಈಜಿಪ್ಟ್ನ ನಾಸರ್ ವಿರುದ್ಧದ ಕಾರ್ಯತಂತ್ರದ ಮೈತ್ರಿಯಾಗಿತ್ತು. ಹಾಗೆ ಎರಡನೇದಾಗಿ ಸೋಯಜ್ನಲ್ಲಿ ಅಮೆರಿಕಾದಿಂದ ದ್ರೋಹಕ್ಕೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಇದು ಒಂದು ಮಾರ್ಗ ಆಗಿತ್ತು. ಇನ್ನು ಮೂರನೇದಾಗಿ ಅಲ್ಜೀರಿಯಾದಲ್ಲಿ ನಡೀತಾ ಇದ್ದಂತಹ ಯುದ್ಧದಲ್ಲಿ ಬಲಿಷ್ಠ ಇಸ್ರೇಲ್ ಬಹುಶಃ ಸಹಾಯ ಮಾಡುತ್ತೆ ಅಂತ ಫ್ರಾನ್ಸ್ ಆಶಿಸಿತ್ತು. ಮತ್ತೆ ನಾಲ್ಕನೇದಾಗಿ ಅದು ಲಾಭದಾಯಕ ಒಪ್ಪಂದ ಆಗಿತ್ತು. ಇಸ್ರೇಲ್ ಎಲ್ಲದಕ್ಕೂ ಇಲ್ಲಿ ಹಣ ನೀಡ್ತಾ ಇತ್ತು. ಇದಕ್ಕಾಗಿ ಪ್ರಪಂಚದಾದ್ಯಂತದ ಯಹೂದಿ ಸಮುದಾಯ ನೀಡಿದಂತಹ ದೇಣಿಗೆಗಳಿಂದ ಹಣ ಬರ್ತಾ ಇತ್ತು. ಎಲ್ಲಾನು ಯೋಜನೆಯ ಪ್ರಕಾರನೇ ನಡೀತಾ ಇತ್ತು. ಆದ್ರೆ 1958ರಲ್ಲಿ ಫ್ರೆಂಚ್ ರಾಜಕೀಯದಲ್ಲಿ ಬಿರುಗಾಳಿ ಎದ್ದಿತ್ತು. ಎರಡನೇ ಮಹಾಯುದ್ಧದ ಸಮಯದಲ್ಲಿ ನಾಜಿಗಳು ಫ್ರಾನ್ಸ್ ಅನ್ನ ಆಕ್ರಮಿಸಿಕೊಂಡಾಗ General Charles de Gaulle French ಪ್ರತಿರೋಧದ ಆಧಿಪತ್ಯವನ್ನು ವಹಿಸಿಕೊಂಡಿದ್ರು. ಅದರ ನಂತರ ಅವರು ಅಧ್ಯಕ್ಷರಾಗ್ತಾರೆ. ಅವರು 1958ರಲ್ಲಿ ಮತ್ತೆ ಅಧಿಕಾರಕ್ಕೆ ಮರಳಿದ್ರು. ಈ ರಹಸ್ಯ ಪರಮಾಣು ಒಪ್ಪಂದದ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದಾಗ ಅವರು ಕೋಪಗೊಂಡ್ರು. ಪೆರೆಸ್ ಮತ್ತೆ ಅವರ ಫ್ರೆಂಚ್ ಸ್ನೇಹಿತರು ತಮ್ಮ ಪ್ರಯತ್ನಗಳನ್ನ ತೀವ್ರಗೊಳಿಸಿದ್ರು. ಚಾರ್ಲ್ ಡಿ ಗೌಲ್ ಸಂಪೂರ್ಣ ನಿಯಂತ್ರಣವನ್ನ ತೆಗೆದುಕೊಳ್ಳುವ ಮೊದಲು ರಿಯಾಕ್ಟರ್ ಮತ್ತೆ ಸ್ಥಾವರದ ಹೆಚ್ಚಿನ ಪ್ರಮುಖ ಭಾಗಗಳು ಮತ್ತೆ ದಾಖಲೆಗಳನ್ನ ಇಸ್ರೇಲ್ಗೆ ತಲುಪಿಸೋದು ಅವ್ರ ಗುರಿಯಾಗಿತ್ತು. ಹಡಗುಗಳನ್ನ ತುಂಬಿಸಿ ನೀಲ ನಕ್ಷೆಗಳನ್ನ ರಾಜತಾಂತ್ರಿಕ ಚೀಲಗಳಲ್ಲಿ ತುಂಬಿಸಿ ಕಸ್ಟಮ್ಸ್ ತಪಾಸಣೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಒಂದು ತಂತ್ರವನ್ನ ಹೂಡಲಾಯಿತು. ಚಾರ್ಲ್ ಡಿ ಗೌಲ್ ಅವರು ಒಪ್ಪಂದವನ್ನ ನಿಲ್ಲಿಸೋದಕ್ಕೆ ಪ್ರಯತ್ನ ಪಟ್ಟರು. ಶಾಂತಿಯುತ ಬಳಕೆಗೆ ಭರವಸೆಯನ್ನ ನೀಡುವಂತೆ ಮತ್ತೆ ಅಂತಾರಾಷ್ಟ್ರೀಯ ತಪಾಸಣೆಗೆ ಒಪ್ಕೊಳ್ಳುವಂತೆ ಅವರು ಇಸ್ರೇಲ್ ಮೇಲೆ ಒತ್ತಡವನ್ನ ಹೇರಿದ್ರು. ಆದ್ರೆ ಅವರು ಒಪ್ಪಂದವನ್ನ ಸಂಪೂರ್ಣವಾಗಿ ರದ್ದುಗೊಳಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ರೀತಿ ಮಾಡೋದ್ರಿಂದ ನೂರಾರು ಫ್ರೆಂಚ್ ಕಂಪನಿಗಳು ದಿವಾಳಿ ಆಗ್ತಾ ಇದ್ವು. ಮತ್ತೆ ಆ ಒಂದು ಯೋಜನೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಸಾವಿರಾರು ಫ್ರೆಂಚ್ ಕಾರ್ಮಿಕರು ಉದ್ಯೋಗ ಇಲ್ಲದಂತಾಗ್ತಾ ಇದ್ರು. ಅವರು ಬ್ರೇಕ್ ಹಾಕೋದಿಕ್ಕೆ ಬಯಸಿದ್ರಾದ್ರೂ ಕೂಡ ಆ ಹೊತ್ತಿಗಾಗ್ಲೇ ಬಹಳ ತಡ ಆಗ್ಬಿಟ್ಟಿತ್ತು. ರಿಯಾಕ್ಟರ್ನ ಭಾಗಗಳು ಇಸ್ರೇಲ್ನ ಮರುಭೂಮಿಯನ್ನ ತಲುಪಿದ್ವು ಮತ್ತೆ ಬಾಂಬ್ ತಯಾರಿಸುವಂತಹ ತಂತ್ರಜ್ಞಾನ ಇಸ್ರೇಲಿ ವಿಜ್ಞಾನಿಗಳ ಮೇಜಿನ ಮೇಲೆ ಇತ್ತು. ವಿಶ್ವದ ಅತಿ ದೊಡ್ಡ ಶಕ್ತಿಯಾದಂಥ ಅಮೆರಿಕದ ಕಣ್ಗಳಿಂದ ಈ ಸಂಪೂರ್ಣ ವಿಷಯ ಮರೆಮಾಚೋದಷ್ಟೇ ಬಾಕಿ ಉಳಿದಂತಹ ವಿಷಯ ಆಗಿತ್ತು. 1960ರಲ್ಲಿ ಅಮೆರಿಕದ U-2 ಗೂಢಚರ ವಿಮಾನ ಇಸ್ರೇಲ್ನ ನೆಗವ್ ಮರುಭೂಮಿಯ ಮೇಲೆ ಹಾರ್ತಾ ಇತ್ತು. ಅದು ಕೆಲವು ಚಿತ್ರಗಳನ್ನು ತೆಗೆದುಕೊಳ್ತು ಮತ್ತೆ ಈ ಚಿತ್ರಗಳು CIA ಪ್ರಧಾನ ಕಚೇರಿಯನ್ನು ತಲುಪಿದ್ವು. ವಿಶ್ಲೇಷಕರು ಅದನ್ನು ಪರಿಶೀಲಿಸಿದಾಗ ಚಿತ್ರಗಳಲ್ಲಿ ಒಂದು ದೊಡ್ಡ ಕಾಂಕ್ರೀಟ್ ಗೊಮ್ಮಟ ಗೋಚರಿಸಿತು. ಇಸ್ರೇಲ್ ಅದು ಜವಳಿ ಕಾರ್ಖಾನೆ ಅಂತ ಹೇಳ್ಕೊಳ್ತು. ತನಿಖೆ ನಂತರ CIAಗೆ ಅದು ಪರಮಾಣು ರಿಯಾಕ್ಟರ್ ಅಂತ ತಿಳಿದು ಬಂತು. ಇದನ್ನ ನೆಗೆವ್ ಮರುಭೂಮಿಯ ಡಿಮೋನಾ ಅನ್ನುವಂಥ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. CIA ವರದಿ ಪರಮಾಣು ಪ್ರಸರಣ ನಿಷೇಧದ ಕಟ್ಟಾ ಬೆಂಬಲಿಗರಾಗಿದ್ದಂಥ ಅಮೆರಿಕ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರ ಬಳಿ ತಲುಪ್ತು. ಇದರ ನಂತರ ಇಸ್ರೇಲ್ ಪ್ರಧಾನಿ ಡೇವಿಡ್ ಬೆನ್ ಗುರಿಯನ್ ಮತ್ತೆ JFK ನಡುವಿನ ಒಂದು ಸುತ್ತಿನ ಪತ್ರ ವ್ಯವಹಾರ ನಡೀತು. ಕೆನಡಿ ಅವರ ಭಾಷೆ ನೇರ ಮತ್ತೆ ಕಟ್ಟುನಿಟ್ಟಾಗಿತ್ತು. ಇಸ್ರೇಲ್ ಸತ್ಯವನ್ನ ಹೇಳಬೇಕು ಮತ್ತೆ ಅಮೆರಿಕನ್ ವಿಜ್ಞಾನಿಗಳು ಡಿಮೋನವನ್ನ ಪರೀಕ್ಷಿಸೋದಕ್ಕೆ ಅವಕಾಶ ನೀಡಬೇಕು ಅಂತ ಅವರು ಒತ್ತಾಯ ಮಾಡಿದ್ರು. ಬೆನ್ ಗುರಿಯನ್ ಅವರ ಉತ್ತರಗಳು ರಾಜತಾಂತ್ರಿಕತೆಗೆ ಉದಾಹರಣೆಗಳಾಗಿದ್ವು. ಅವರು ಗೌರವಾನ್ವಿತರಾಗಿದ್ರು, ಹಾಗೆ ತಪ್ಪಿಸಿಕೊಳ್ಳುವಂತ ಭಾಷೆಯನ್ನ ಬಳಸಿದ್ರು. ಪ್ರತಿ ಪತ್ರದಲ್ಲೂ ಇಸ್ರೇಲ್ನ ಉದ್ದೇಶ ಶಾಂತಿಯುತವಾಗಿದೆ ಅಂತ ಅವರು ಪುನರುಚ್ಚರಿಸಿದ್ರು. ಆದ್ರೆ ತಪಾಸಣೆಯ ಬದಲು ಅವರು ಯಾವಾಗಲೂ ಭೇಟಿ ಅನ್ನುವಂಥ ಒಂದು ಪದವನ್ನ ಬಳಸ್ತಾ ಇದ್ರು. ಮೇ 1961ರಲ್ಲಿ ಇಬ್ಬರು ನಾಯಕರು ನ್ಯೂಯಾರ್ಕ್ನಲ್ಲಿ ಭೇಟಿಯಾದ್ರು. ರಹಸ್ಯ ಸಭೆಯಲ್ಲಿ ಕೆನಡಿ ಅವರು ಬೆನ್ ಗುರಿಯನ್ ಮೇಲೆ ಒತ್ತಡವನ್ನ ಹೇರಿದ್ರು. ಅಂತಿಮವಾಗಿ ಇಸ್ರೇಲ್ ಅಮೆರಿಕನ್ ವಿಜ್ಞಾನಿಗಳ ಭೇಟಿಗೆ ಒಪ್ಕೊಳ್ತು. ನಂತರ ಅದು ಶುರು ಮಾಡಿದ್ದೇ ಇತಿಹಾಸದಲ್ಲಿನ ಅತಿ ದೊಡ್ಡ ನಾಟಕ ಆಗಿತ್ತು. ಕಪಿನ್ ತಮ್ಮ the bomb in the basement ಪುಸ್ತಕದಲ್ಲಿ ಇಸ್ರೇಲಿಗಳು ಅಮೆರಿಕನ್ ತಂಡವನ್ನ ಮೋಸಗೊಳಿಸೋದಿಕ್ಕೆ ಹಾಲಿವುಡ್ ಚಿತ್ರದ ಸೆಟ್ನಂತೆ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು ಅಂತ ಹೇಳ್ತಾರೆ. ಡಿಮೋನಾ ರಿಯಾಕ್ಟರ್ ಒಳಗೆ 6 ಅಂತಸ್ತಿನ ಬೃಹತ್ ಪ್ಲುಟೋನಿಯಂ ಮರು ಸಂಸ್ಕರಣಾ ಘಟಕವನ್ನ ನೆಲದ ಅಡಿಯಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಈ ಸ್ಥಾವರಕ್ಕೆ ಹೋಗುವಂತ ಲಿಫ್ಟ್ಗಳು ಮತ್ತೆ ಮಾರ್ಗಗಳನ್ನ ನಕಲಿ ಗೋಡೆಗಳಿಂದ ಮುಚ್ಚಲಾಗಿತ್ತು. ಮೇಲೆ ನಕಲಿ ನಿಯಂತ್ರಣ ಕೊಠಡಿಯನ್ನ ನಿರ್ಮಾಣ ಮಾಡಲಾಗಿತ್ತು. ಅದರಲ್ಲಿ ಕೆಲಸ ಮಾಡದ ಆದ್ರೆ ನಿಜವಾಗಿ ಕಾಣುವಂತ ಉಪಕರಣಗಳಿದ್ವು. ಅಮೆರಿಕನ್ ವಿಜ್ಞಾನಿಗಳ ತಂಡ ಡಿಮೋನವನ್ನ ತಲುಪಿದಾಗ ಪ್ರೊಫೆಸರ್ ದೋಸ್ಟ್ರೋವಿಸ್ಕಿ ನೇತೃತ್ವದ ಇಸ್ರೇಲ್ನ ಪರಮಾಣು ಶಕ್ತಿ ಆಯೋಗದ ವಿಜ್ಞಾನಿಗಳು ಅವರನ್ನ ಸ್ವಾಗತಿಸಿದ್ರು. ದೋಸ್ಟ್ರೋವ್ಸ್ಕಿ ಸ್ವತಃ ಒಬ್ಬ ಅದ್ಭುತ ವಿಜ್ಞಾನಿ, ಆದ್ರೆ ಜನರನ್ನ ಮರಳು ಮಾಡುವಂತಹ ಕೌಶಲ್ಯವನ್ನ ಅವರು ಹೊಂದಿದ್ರು. ರಿಯಾಕ್ಟರ್ ಅನ್ನ ತಂಪಾಗಿಸುವಂತಹ ಸಾಮರ್ಥ್ಯ ವಿದ್ಯುತ್ ರೇಟಿಂಗ್ ಗಿಂತ ಹೆಚ್ಚಿನದಾಗಿದೆ ಅಂತ ತೋರುತ್ತೆ ಅನ್ನುವಂತಹ ಕಠಿಣ ಪ್ರಶ್ನೆಗಳನ್ನ ಅಮೆರಿಕನ್ ತಂಡ ಕೇಳ್ತಾ ಇತ್ತು. ದೋಸ್ಟ್ರೋಸ್ಕಿ ಅವರನ್ನ ಸಂಕೀರ್ಣವಾದ ವೈಜ್ಞಾನಿಕ ಡೇಟಾ ಮತ್ತೆ ಸಮೀಕರಣಗಳೊಂದಿಗೆ ಗೊಂದಲಕ್ಕೀಡು ಮಾಡ್ತಾ ಇದ್ರು. ಹಾಗೆ ತಪ್ಪಾದ ರೀಡಿಂಗ್ಗೆ ದೋಷಯುಕ್ತ ಉಪಕರಣಗಳನ್ನ ದೂಷಿಸ್ತಾ ಇದ್ರು. ಇದು ಕೇವಲ ವೈಜ್ಞಾನಿಕ ವಂಚನೆ ಆಗಿರಲಿಲ್ಲ. ಎವ್ನರ್ ಕೊಹೆನ್ ತಮ್ಮ the worst kept secret ಪುಸ್ತಕದಲ್ಲಿ ಈ ಮಹಾ ವಂಚನೆ ಬಗ್ಗೆ ಆಸಕ್ತಿದಾಯಕ ವಿವರಣೆಯನ್ನ ನೀಡಿದ್ದಾರೆ. ಅಮೆರಿಕನ್ ತಂಡವನ್ನ ಬ್ಯುಸಿಯಾಗಿಡೋದಿಕ್ಕೆ ಹಿರಿಯ ರಹಸ್ಯ ಏಜೆಂಟ್ ಅನ್ನ ಡಿಮೋನಾದ ಮೇಯರ್ ಆಗಿ ನೇಮಿಸಲಾಯಿತು. ಈ ಮೇಯರ್ ಅಮೆರಿಕನ್ ವಿಜ್ಞಾನಿಗಳ ತಂಡವನ್ನ ದೀರ್ಘ ಭೋಜನ ಕರೆದೊಯ್ತಾ ಇದ್ರು. ಆತ ಅವರಿಗೆ ಸ್ಥಳೀಯ ಕತೆಗಳನ್ನ ಹೇಳ್ತಾ ಇದ್ರು ಮತ್ತೆ ನಗರದ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಾ ಇದ್ರು. ಇದರಿಂದಾಗಿ ಅವರಿಗೆ ರಿಯಾಕ್ಟರ್ ಬಗ್ಗೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಕಡಿಮೆ ಸಮಯ ಸಿಗ್ತಾ ಇತ್ತು. ಅಮೆರಿಕನ್ ವಿಜ್ಞಾನಿಗಳು ಪ್ರತಿ ಬಾರಿನೂ ಬರಿಗೈಯಲ್ಲಿ ಹಿಂತಿರುಗಿದ್ರು. ಅವರಿಂದ ಏನನ್ನ ಮರೆಮಾಚಲಾಗ್ತಾ ಇದೆ ಅಂತ ಅವ್ರಿಗೆ ತಿಳಿದಿತ್ತು. ಆದ್ರೆ ಅವ್ರ ಬಳಿ ಯಾವುದೇ ಗಟ್ಟಿ ಪುರಾವೆಗಳು ಇರಲಿಲ್ಲ. ಇಲ್ಲಿ ಅಮೆರಿಕ ನಿಜವಾಗಿಯೂ ಮುಗ್ಧವಾಗಿತ್ತಾ ಅಥವಾ ಅದು ಇಸ್ರೇಲ್ ಜೊತೆಗೆ ಸೇರ್ಕೊಂಡು ಇಡೀ ಜಗತ್ತನ್ನ ವಂಚಿಸ್ತಾ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಸತ್ಯ ಎಲ್ಲೋ ನಡುವೆ ಇದೆ. ಇನ್ನು ಕೆನಡಿ ಆಡಳಿತ ಖಂಡಿತವಾಗಿಯೂ ಚಿಂತಿತವಾಗಿತ್ತು. ಆದ್ರೆ 1963ರಲ್ಲಿ ಅವರ ಹತ್ಯೆಯ ನಂತರ ಪರಿಸ್ಥಿತಿ ಬದಲಾಯಿತು. ಹೊಸ ಅಧ್ಯಕ್ಷ ಲಿಂಡನ್ ಬಿ ಜಾನ್ಸನ್ ಇಸ್ರೇಲ್ ಬಗ್ಗೆ ತುಂಬಾ ಮೃದುವಾಗಿದ್ರು. ಅವರ ಸಮಯದಲ್ಲಿ ಅವರು ವಿಯೆಟ್ನಾಂ ಯುದ್ಧ ಮತ್ತೆ ದೇಶೀಯ ಸಮಸ್ಯೆಗಳಲ್ಲಿ ಸಿಲುಕೊಂಡ್ರು. ಅದಕ್ಕಾಗಿನೇ ಜಾನ್ಸನ್ಗೆ ಇಸ್ರೇಲ್ನ ಡಿಮೋನಾ ಆದ್ಯತೆ ಆಗಿರಲಿಲ್ಲ. ಇಸ್ರೇಲ್ ಈ ಬದಲಾವಣೆಯನ್ನ ಗ್ರಹಿಸ್ತು ಮತ್ತೆ ತನ್ನ ಕೆಲಸವನ್ನ ತೀವ್ರಗೊಳಿಸ್ತು. ಅಮೆರಿಕಕ್ಕೆ ಇಸ್ರೇಲ್ ಅನ್ನ ಸಾರ್ವಜನಿಕವಾಗಿ ಎದುರಿಸೋದು ಕಷ್ಟಕರ ರಾಜಕೀಯ ನಡೆಯಾಗಿತ್ತು. ಯಾಕಂತಂದ್ರೆ ಇಸ್ರೇಲ್ಗೆ ಎಂದಿನ ಹಾಗೇನೆ US ಕಾಂಗ್ರೆಸ್ನಲ್ಲಿ ಅಪಾರ ಬೆಂಬಲ ಇತ್ತು. ಇದರಿಂದಾಗಿ ಇಸ್ರೇಲ್ ಸುಳ್ಳು ಹೇಳ್ತಾನೆ ಇರುತ್ತೆ ಮತ್ತೆ ಅಮೆರಿಕ ಆ ಸುಳ್ಳುಗಳನ್ನ ನಂಬುವಂತೆ ನಟಿಸ್ತಾನೆ ಇರುತ್ತೆ ಅನ್ನುವಂಥ ಅಘೋಷಿತ ಒಪ್ಪಂದಕ್ಕೆ ಬರಲಾಯಿತು. ಎಲ್ರಿಗೂ ಎಲ್ಲಾನು ಗೊತ್ತಿದೆ. ಆದ್ರೆ ಇಸ್ರೇಲ್ನ ದೊಡ್ಡ ಸವಾಲು ಕಚ್ಚಾ ವಸ್ತು ಆಗಿತ್ತು. ಹಾಗೆ ಬಾಂಬ್ಗೆ ಅತ್ಯುನ್ನತ ಪುಷ್ಟೀಕರಿಸಿದಂಥ ಯುರೇನಿಯಂ ಅಗತ್ಯ ಆಯಿತು. ಅದು ಅಪರೂಪದ ಸರಕು, ಯಾರು ಅದನ್ನ ಒಂದು ಬೆಲೆಗೆ ಮಾರಾಟ ಮಾಡೋದಿಲ್ಲ ಅಂತ ಅರ್ಥ ಮಾಡ್ಕೊಂಡಂತ ಇಸ್ರೇಲ್ ನಂತರ ಅದನ್ನ ಕದಿಯೋದಕ್ಕೆ ಯೋಚನೆ ಮಾಡ್ತು. ಈ ಕೆಲಸದ ಜವಾಬ್ದಾರಿಯನ್ನ ಇಸ್ರೇಲ್ನ ಅತ್ಯಂತ ರಹಸ್ಯ ಸಂಸ್ಥೆಗೆ ನೀಡಲಾಯಿತು. ಅದು ಮೊಸಾದಲ್ಲ, ಅದರ ಹೆಸರು ಲಾಕಾಮ್ ಅಂತ. ಲಾಕಾಮ್ ಮೊಸಾದಿಗಿಂತನೂ ಹೆಚ್ಚು ನಿಗೂಢ ಹಾಗೂ ರಹಸ್ಯವಾಗಿತ್ತು. ಪರಮಾಣು ಕಾರ್ಯಕ್ರಮಕ್ಕಾಗಿ ತಂತ್ರಜ್ಞಾನ ಮತ್ತೆ ವಸ್ತುಗಳನ್ನ ಯಾವುದೇ ಬೆಲೆಗೆ ಪಡೆಯೋದು ಅಥವಾ ಅದನ್ನ ಕದಿಯೋದು, ಉಕ್ಕನ್ನ ಮರಳಿ ಎರವಲು ಪಡೆಯೋದು ಅದರ ಏಕೈಕ ಕೆಲಸ ಆಗಿತ್ತು. ಅದು ಮೊದಲು ಅಮೆರಿಕಾದ ಮೇಲೆ ತನ್ನ ದೃಷ್ಟಿಯನ್ನು ಹರಿಸ್ತು. ಈ ಕಾರ್ಯಾಚರಣೆಯ ಕೇಂದ್ರ ಪೆನ್ಸಿಲ್ವೇನಿಯಾದ ಅಪೋಲೋ ಅನ್ನುವಂಥ ಒಂದು ಸಣ್ಣ ಪಟ್ಟಣ ಮತ್ತೆ ನ್ಯೂಮೆಕ್ ಅನ್ನುವಂಥ ಒಂದು ಕಂಪನಿಯಾಗಿತ್ತು. ಇದ್ರ ಮಾಲೀಕ ಡಾಕ್ಟರ್ ಜಲ್ಮನ್ ಶಪೀರೋ ಒಬ್ಬ ವಿಜ್ಞಾನಿ. ನ್ಯೂಮೆಕ್ ಸ್ಥಾವರದ ಭದ್ರತಾ ವ್ಯವಸ್ಥೆ ಆಶ್ಚರ್ಯಕರವಾಗಿ ಸಡಿಲವಾಗಿತ್ತು ಅಂತ the Samson option ಪುಸ್ತಕದಲ್ಲಿ ಹೇಳಲಾಗಿದೆ. ಅದು ಪರಮಾಣು ಬಾಂಬ್ ತಯಾರಿಸೋದಕ್ಕೆ ಸಾಕಷ್ಟು ಯುರೇನಿಯಂ ಅನ್ನ ಇರಿಸಲಾಗಿದ್ದಂತಹ ಸ್ಥಳ ಆಗಿತ್ತು. ಆದ್ರೆ ಅಲ್ಲಿನ ನಿಯಮಗಳು ಯಾವುದೇ ಒಂದು ಸಾಮಾನ್ಯ ಕಾರ್ಖಾನೆಯಂತೆಯೇ ಇದ್ವು. ಇಸ್ರೇಲ್ನ ಲಾಖಾಮ್ ಈ ಒಂದು ಸಡಿಲತೆಯ ಲಾಭವನ್ನ ಪಡೀತು. ಅಲ್ಲಿ ಬರ್ತಿದ್ದಂಥ ಇಸ್ರೇಲಿ ಅತಿಥಿಗಳಲ್ಲಿ ರಫಿ ಇತಾನ್ ಪ್ರಮುಖರಾಗಿದ್ರು. ಅವರು ಇಸ್ರೇಲಿ ಗುಪ್ತಚರ ವ್ಯವಸ್ಥೆಯ ಅನುಭವಿ. ಇತಾನ್ ಮತ್ತೆ ಇತರ ಇಸ್ರೇಲಿ ಏಜೆಂಟರು ನ್ಯೂಮೆಕ್ ಸ್ಥಾವರದಲ್ಲಿ ಮುಕ್ತವಾಗಿ ಸುತ್ತಾಡ್ತಾ ಇದ್ರು. CIA ಮತ್ತೆ FBI ತನಿಖೆ ಪ್ರಾರಂಭ ಮಾಡಿದಾಗ ನೂರಾರು ಕಿಲೋಗ್ರಾಂಗಳಷ್ಟು ಯುರೇನಿಯಂ ಸ್ಥಾವರದಿಂದ ಕಾಣೆಯಾಗಿದ್ದು ಗೊತ್ತಾಗತ್ತೆ. ಇತಾನ್ನಂತಹ ಜನರು ಹಲವಾರು ಬಾರಿ ಸ್ಥಾವರಕ್ಕೆ ಭೇಟಿ ನೀಡಿದ್ರು ಅಂತ ಅವ್ರು ಕಂಡುಕೊಂಡ್ರು. ಪುರಾವೆಗಳು ಕೇವಲ ಸಾಂದರ್ಭಿಕವಾಗಿರಲಿಲ್ಲ. ತನಿಖೆ ಸಮಯದಲ್ಲಿ ಅಮೆರಿಕನ್ ಇನ್ಸ್ಪೆಕ್ಟರ್ಗಳು ಇಸ್ರೇಲ್ನಲ್ಲಿ ಗಾಳಿಯ ಮಾದರಿಗಳಲ್ಲಿ ಹೆಚ್ಚು ಸಮೃದ್ಧವಾಗಿರುವಂತಹ ಯುರೇನಿಯಂನ ಕಣಗಳನ್ನ ಕಂಡುಕೊಂಡ್ರು. ಈ ಮಾದರಿಗಳನ್ನ ಪ್ರಯೋಗಾಲಯದಲ್ಲಿ ಪರೀಕ್ಷೆ ನಡೆಸಿದಾಗ ಆಘಾತಕಾರಿ ವಿಷಯ ಬೆಳಕಿಗೆ ಬಂತು. ಯುರೇನಿಯಂ ನ್ಯೂಮೆಕ್ನಿಂದ ಉತ್ಪಾದಿಸಲ್ಪಟ್ಟ ಮತ್ತೆ ಅಲ್ಲಿಂದ ಕದ್ದಂಥ ಅದೇ ನಿರ್ದಿಷ್ಟ ಬ್ಯಾಚ್ನಿಂದ ಬಂದಿದ್ದಾಗಿತ್ತು. ಈ ವರದಿ ಎಷ್ಟು ಸ್ಫೋಟಕವಾಗಿತ್ತು ಅಂತ ಅಂದ್ರೆ ಇದನ್ನ ಸರ್ಕಾರದ ಉನ್ನತ ಮಟ್ಟದಲ್ಲಿ ಮತ್ತೊಮ್ಮೆ ಹತ್ತಿಕ್ಕಲಾಯಿತು. ಯಾವುದೇ ಅಧ್ಯಕ್ಷರು ತಮ್ಮ ನದರಿನಡಿಯೇ ಪರಮಾಣು ವಸ್ತುಗಳನ್ನ ಕದಿಯಲಾಗಿದೆ ಅಥವಾ ಅವ್ರು ಕದಿಯೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಬಹಿರಂಗವಾಗಿ ಒಪ್ಕೊಳ್ಳೋದು ರಾಜಕೀಯ ಬಿರುಗಾಳಿಯನ್ನೇ ಸೃಷ್ಟಿ ಮಾಡ್ತಾ ಇತ್ತು. ಅಂತೂ ಇಸ್ರೇಲ್ ಅಮೆರಿಕಾದಿಂದ ಹೆಚ್ಚು ಪುಷ್ಟೀಕರಿಸಿದಂಥ ಯುರೇನಿಯಂ ಅನ್ನ ಕಳ್ಳತನದ ಮೂಲಕ ಪಡ್ಕೊಳ್ತು. ಹಾಗೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಅಮೆರಿಕಾದಿಂದ ಅದಕ್ಕೆ ಸಾಕಷ್ಟು ಸಹಾಯ ಕೂಡ ಸಿಕ್ಕಿತ್ತು. ಆದ್ರೆ ಡಿಮೋನಾದ ಬೃಹತ್ ರಿಯಾಕ್ಟರ್ ಅನ್ನ ಚಲಾಯಿಸೋದಿಕ್ಕೆ ಇನ್ನೂ ಹೆಚ್ಚಿನ ಯುರೇನಿಯಂ ಅಗತ್ಯ ಆಯಿತು. ಅದಕ್ಕೆ ಹೆಚ್ಚಿನ ಪ್ರಮಾಣದ ನೈಸರ್ಗಿಕ ಯುರೇನಿಯಂ ಅಂತಂದ್ರೆ ಯೆಲ್ಲೋ ಕೇಕ್ ಅಗತ್ಯ ಆಯಿತು. ಅದಕ್ಕಾಗಿ ಲಕಾಮ್ ಮತ್ತೆ ಮೊಸಾದ್ ಒಟ್ಟಾಗಿ ಒಂದು ಕಾರ್ಯಾಚರಣೆಯನ್ನು ನಡೆಸಿದ್ವು. ಇದನ್ನ ಇನ್ನೂ ಗುಪ್ತಚರ ಸಂಸ್ಥೆಗಳ ಇತಿಹಾಸದಲ್ಲೇ ಒಂದು ಉದಾಹರಣೆ ಅಂತ ಪರಿಗಣಿಸಲಾಗಿದೆ. ಅದು ಆಪರೇಷನ್ ಪ್ಲಂಬಟ್. 1968ರಲ್ಲಿ ಮೊಸಾದ್ ಏಜೆಂಟ್ ಡಾನ್ ಓಬಲ್ ಒಂದು ಬಲೆಯನ್ನು ಹಾಕಿದ್ರು. ಜರ್ಮನ್ ಕಂಪನಿಯೊಂದು ಬೆಲ್ಜಿಯಂ ಕಂಪನಿಯಿಂದ 200 ಟನ್ ಯೆಲ್ಲೋ ಕೇಕ್ ಅನ್ನ ಖರೀದಿ ಮಾಡ್ತು. ದಾಖಲೆಯ ಪ್ರಕಾರ ಅದನ್ನ ಇಟಾಲಿಯನ್ ಪೇಂಟ್ ಕಂಪನಿಗೆ ಮಾರಾಟ ಮಾಡಬೇಕಾಗಿತ್ತು. ಅದನ್ನ ಶೆಸ್ಬರ್ಗ್ ಎ ಅನ್ನುವಂಥ ಒಂದು ಹಡಗಿನಲ್ಲಿ ಲೋಡ್ ಮಾಡಲಾಯಿತು. ಹಡಗು ಮೆಡಿಟರೇನಿಯನ್ ಸಮುದ್ರವನ್ನ ತಲುಪಿದಾಗ ನಿಜವಾದ ಆಟ ಶುರುವಾಯಿತು. ಆ ಹಡಗು ತನ್ನ ಟ್ರಾನ್ಸ್ಪಾಂಡರ್ಗಳನ್ನ ಆಫ್ ಮಾಡಿ ಕತ್ತಲೆಯಲ್ಲಿ ಅಜ್ಞಾತ ಸ್ಥಳದ ಕಡೆ ಹೋಯಿತು. ಅಲ್ಲಿ ಇಸ್ರೇಲಿ ಸರಕು ಹಡಗು ಆಗ್ಲೇ ಕಾಯ್ತಾ ನಿಂತಿತ್ತು. ರಾತ್ರಿಯಲ್ಲಿ ಆ ಎರಡು ಹಡಗುಗಳ ಸಿಬ್ಬಂದಿ ಒಟ್ಟಾಗಿ ಆ 560 ಭಾರವಾದಂತಹ ಉಕ್ಕಿನ ಡ್ರಮ್ಗಳನ್ನ ಒಂದು ಹಡಗಿನಿಂದ ಮತ್ತೊಂದು ಹಡಗಿಗೆ ಸ್ಥಳಾಂತರಿಸಿದ್ರು. ಸರಕುಗಳನ್ನ ವರ್ಗಾಯಿಸಿದ ನಂತರ ಶೆಸ್ಬರ್ಗ್ ಏನ ನಿಜವಾದ ಸಿಬ್ಬಂದಿ ಹಡಗಿನಿಂದ ಇಳಿದ್ರು. ಅವರಿಗೆ ದೊಡ್ಡ ಮೊತ್ತದ ಹಣವನ್ನ ನೀಡಲಾಯಿತು ಮತ್ತೆ ಶಾಶ್ವತವಾಗಿ ಮೌನವಾಗಿರೋದಕ್ಕೆ ಸೂಚಿಸಲಾಯಿತು. ಮೊಸಾದ್ನ ಏಜೆಂಟರು ಹಡಗನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಖಾಲಿ ಸ್ಥಿತಿಯಲ್ಲಿ ಟರ್ಕಿಯ ಬಂದರಿಗೆ ತೆಗೆದುಕೊಂಡು ಹೋಗಿ ಅದನ್ನ ಅಲ್ಲಿಯೇ ಬಿಟ್ರು. ವಾರಗಳ ನಂತರ ಹಡಗು ಅಲ್ಲಿ ನಿಂತಿದೆ ಅಂತ ತಿಳಿದಾಗ ಅಂತಾರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ದಿಗ್ಭ್ರಮೆಗೊಂಡ್ರು. ಜರ್ಮನಿ ಕಂಪನಿ, ಇಟಾಲಿಯನ್ ಕಂಪನಿ ಹಾಗೆ ಲೈಬೀರಿಯಾದ ಧ್ವಜ ಎಲ್ಲಾನು ಇಸ್ರೇಲ್ ರಚನೆ ಮಾಡಿದಂಥ ಒಂದು ಚಕ್ರವ್ಯೂಹದ ಭಾಗ ಆಗಿತ್ತು. ಯಾವುದೇ ದೇಶ ಇಸ್ರೇಲ್ ಅನ್ನ ಅಂಥ ಯಾವುದೇ ಒಂದು ಅಪರಾಧದ ಬಗ್ಗೆ ಅಧಿಕೃತವಾಗಿ ಆರೋಪಿಸೋದಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಪರ್ಫೆಕ್ಟ್ ಕ್ರೈಮ್ನಂತೆ ಇತ್ತು. 1960ರ ದಶಕದ ಅಂತ್ಯದ ವೇಳೆಗೆ ಇಸ್ರೇಲ್ ತನ್ನ ಅಗತ್ಯಗಳನ್ನ ಪೂರೈಸಿತು. ಅಮೆರಿಕದಿಂದ ಕಳ್ಳತನ ಮತ್ತೆ ವಂಚನೆಯ ಮೂಲಕ ಹೆಚ್ಚು ಪುಷ್ಟೀಕರಿಸಿದಂತ ಯುರೇನಿಯಂ ಅನ್ನ ಪಡೆಯಲಾಯಿತು ಮತ್ತೆ ಯುರೋಪಿನ ಸಮುದ್ರಗಳಲ್ಲಿ ದರೋಡೆಯ ಮೂಲಕ ಯೆಲ್ಲೋ ಕೇಕ್ ಅನ್ನ ಪಡೀತು. ಈಗ ಬೆನ್ ಗುರಿಯನ್ ಕನಸು ವಾಸ್ತವದಿಂದ ಕೇವಲ ಒಂದು ಹೆಜ್ಜೆ ದೂರದಲ್ಲಿತ್ತು. ಎಲ್ಲಾ ವೈಜ್ಞಾನಿಕ, ರಾಜತಾಂತ್ರಿಕ ಮತ್ತೆ ಲಾಜಿಸ್ಟಿಕಲ್ ಅಡೆತಡೆಗಳು ಬಗೆಹರಿದಿದ್ವು. ಇನ್ನು ಕೊನೆಯ ಹಂತ ಏನು ಅಂತ ಅಂದ್ರೆ ಪರಮಾಣು ಶಸ್ತ್ರಾಸ್ತ್ರವನ್ನ ಜೋಡಿಸೋದು. ಮೇ 1967ರಲ್ಲಿ ಇಸ್ರೇಲ್ ಮೇಲೆ ಯುದ್ಧದ ಮೋಡಗಳು ಕವಿದಿದ್ವು. ನಮ್ಮ ಮುಖ್ಯ ಉದ್ದೇಶ ಇಸ್ರೇಲ್ ನಾಶ ಅನ್ನುವಂಥ ಈಜಿಪ್ಟ್ ಅಧ್ಯಕ್ಷ ನಾಸರ್ ಸವಾಲು ಕೈರೋ ರೇಡಿಯೋದಲ್ಲಿ ಪ್ರತಿಧ್ವನಿಸ್ತಾ ಇತ್ತು. ಸಿರಿಯಾ, ಜೋರ್ಡಾನ್ ಮತ್ತೆ ಇರಾಕ್ನ ಸೈನ್ಯಗಳು ಇಸ್ರೇಲಿ ಗಡಿಗಳಲ್ಲಿ ಒಟ್ಟುಗೂಡಿದ್ವು. ಪ್ರಧಾನಿ ಲೆವಿ ಎಶ್ಕೋಲ್ ಹಿಂಜರಿತಾ ಇದ್ರು ಮತ್ತೆ ಅವರ ಜನರಲ್ಗಳು ಅವರ ಹಿಂಜರಿಕೆ ದೇಶವನ್ನ ಮತ್ತೊಂದು ಹತ್ಯಾಕಾಂಡದ ತಳ್ಳಬಹುದು ಅನ್ನುವಂಥ ಭಯಪಟ್ರು. ತೀವ್ರ ಹತಾಶೆಯ ಈ ಸ್ಥಿತಿಯಲ್ಲಿ ಇಸ್ರೇಲ್ ತನ್ನ ಸ್ಯಾಮ್ಸನ್ ಆಪ್ಷನ್ ಅನ್ನು ಸಕ್ರಿಯಗೊಳಿಸೋದಕ್ಕೆ ನಿರ್ಧಾರ ಮಾಡಿತು. ಈ ಕಾರ್ಯಾಚರಣೆಯನ್ನ ಮುನ್ನಡೆಸಿದಂತಹ ವ್ಯಕ್ತಿ ಬ್ರಿಗೇಡಿಯರ್ ಜನರಲ್ ಎಡ್ಸಾಕ್ ಎತ್ಸಾಯಾಕು. ಈಜಿಪ್ಟ್ ಬಾಂಬರ್ಗಳು ಬಹುಶಃ ರಾಸಾಯನಿಕ ಶಸ್ತ್ರಾಸ್ತ್ರಗಳೊಂದಿಗೆ ಟೆಲ್ ಅವಿ ಮೇಲೆ ದಾಳಿ ಮಾಡೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ ಅಂತ ಗುಪ್ತಚರ ವರದಿಗಳು ಬಹಿರಂಗಪಡಿಸಿದ್ವು. ಎತ್ಸಾ ಕಮಾಂಡೋಗಳು ಮತ್ತೆ ವಿಜ್ಞಾನಿಗಳ ಒಂದು ಸಣ್ಣ ತಂಡವನ್ನ ಒಟ್ಟುಗೂಡಿಸಿ ಮರುಭೂಮಿಯಲ್ಲಿರುವಂತಹ ರಹಸ್ಯ ಅಡಗುತಾಣ ಕರೆದೊಯ್ದ್ರು. ಇಸ್ರೇಲ್ನ ಮೊದಲ ಕಾರ್ಯಸಾಧ್ಯ ಪರಮಾಣು ಸಾಧನವನ್ನ ತ್ವರಿತವಾಗಿ ಜೋಡಿಸೋದು ಅವ್ರ ಕೆಲಸ ಆಗಿತ್ತು. ಅದನ್ನ ನೇರವಾಗಿ ಕೈರೋ ಅಥವಾ ಡಮಾಸ್ಕಸ್ ಮೇಲೆ ಬೀಳಿಸೋದು ಉದ್ದೇಶ ಆಗಿರಲಿಲ್ಲ. ಇಸ್ರೇಲಿ ಸೈನ್ಯ ಸೋಲೋದಿಕ್ ಪ್ರಾರಂಭಿಸಿದ್ರೆ ಮತ್ತೆ ಈಜಿಪ್ಟ್ ಸೈನ್ಯ ಟೆಲ್ ಅವಿವ್ ಕಡೆಗೆ ನುಗ್ಗತೊಡಗಿದ್ರೆ ಇದನ್ನ ಸಿನಾಯ್ನಲ್ಲಿರುವಂತಹ ಪರ್ವತದ ಮೇಲೆ ಸ್ಫೋಟಿಸಿ ಜಗತ್ತಿಗೆ ತೋರಿಸೋದು ಯೋಜನೆಯಾಗಿತ್ತು. ಈ ಸ್ಫೋಟ ಅರಬ್ ದೇಶಗಳು ಮತ್ತೆ ಜಗತ್ತಿಗೆ ನಮ್ಮಲ್ಲಿ ಅಂಥ ಸಾಧನಗಳಿವೆ ಅಂತ ಎಚ್ಚರಿಕೆಯನ್ನ ನೀಡುತ್ತೆ ಅನ್ನೋದು ಅದರ ಒಂದು ಲೆಕ್ಕಾಚಾರ ಆಗಿತ್ತು. ಇಸ್ರೇಲ್ ಸೋಲಿನ ಅಂಚಿನಲ್ಲಿದ್ದಾಗ ಇದನ್ನ ಮಾಡಬೇಕಾಗಿತ್ತು. ಇದು ಇಸ್ರೇಲ್ನ ಪರಮಾಣು ಸಿದ್ಧಾಂತ ಕೂಡ ಆಗಿದೆ. ಇದನ್ನ ಸ್ಯಾಮ್ಸನ್ ಆಪ್ಷನ್ ಅಂತ ಕರೆಯಲಾಗತ್ತೆ. ಬೈಬಲ್ನಲ್ಲಿ ಸ್ಯಾಮ್ಸನ್ನ ಒಂದು ಕತೆ ಇದೆ. ಅದ್ರ ಪ್ರಕಾರ ಸ್ಯಾಮ್ಸನ್ನ ಕೂದಲು ಅವನ ಶಕ್ತಿಯ ರಹಸ್ಯ ಆಗಿತ್ತು. ಪ್ಯಾಲೆಸ್ತೀನಿಯರು ಅವನನ್ನ ಮೋಸದಿಂದ ಹಿಡಿದು ಅವನ ಕಣ್ಣುಗಳನ್ನ ಕಿತ್ತು ತಮ್ಮ ದೇವಾಲಯದ ಕಂಬಗಳಿಗೆ ಕಟ್ಟುತ್ತಾರೆ. ಆಗ ಸ್ಯಾಮ್ಸನ್ ಕೊನೆಯ ಬಾರಿಗೆ ದೇವರಿಂದ ಶಕ್ತಿಯನ್ನ ಕೇಳಿ ಬಲ ಪ್ರಯೋಗ ಮಾಡಿ ದೇವಾಲಯದ ಕಂಬಗಳನ್ನ ಕೆಡವಿದಾಗ ದೇವಾಲಯ ಕುಸಿದು ಬಿತ್ತು. ಅದರಲ್ಲಿ ಸ್ಯಾಮ್ಸನ್ ತನ್ನ ಪ್ರಾಣವನ್ನ ಕಳೆದುಕೊಂಡ. ಆದ್ರೆ ಅವನ ಎಲ್ಲಾ ಶತ್ರುಗಳು ಕೂಡ ಅಲ್ಲಿ ನಾಶ ಆಗಿದ್ರು. ಇದು ಬೈಬಲ್ನಲ್ಲಿರುವಂತಹ ಕಥೆ. ಇಸ್ರೇಲ್ನ ಪರಮಾಣು ಸಿದ್ಧಾಂತ ಈ ಒಂದು ಕಥೆಯನ್ನು ಆಧರಿಸಿದೆ. ಅಂದ್ರೆ ಇಸ್ರೇಲ್ ಮೇಲೆ ಯಾವತ್ತಾದ್ರೂ ದೊಡ್ಡ ದಾಳಿ ನಡೆದ್ರೆ ಮತ್ತೆ ಅಂತ್ಯ ಖಚಿತ ಅಂತ ಭಾವಿಸಿದ್ರೆ ಅದು ತನ್ನೊಂದಿಗೆ ತನ್ನ ಶತ್ರುಗಳನ್ನು ಕೂಡ ನಾಶಪಡಿಸುತ್ತೆ. ಇದ್ರ ಬಗ್ಗೆ 1967ರಲ್ಲಿ ಯೋಚನೆ ಮಾಡಲಾಗಿತ್ತು. ಆದ್ರೆ ಅದು ಅಲ್ಲಿಯವರೆಗೆ ಮುಂದುವರಿಲಿಲ್ಲ. ಜೂನ್ 5, 1967ರ ಬೆಳಿಗ್ಗೆ ಇಸ್ರೇಲ್ ವಾಯುಪಡೆ ದಾಳಿಯನ್ನು ಪ್ರಾರಂಭ ಮಾಡಿತು. ಕೆಲವೇ ಗಂಟೆಗಳಲ್ಲಿ ಈಜಿಪ್ಟ್, ಜೋರ್ಡಾನ್ ಮತ್ತೆ ಸಿರಿಯಾದ ವಾಯುಪಡೆಗಳು ಶಿಥಿಲಗೊಂಡವು. ಇಸ್ರೇಲ್ ಯುದ್ಧವನ್ನ ಗೆದ್ದಿತ್ತು ಮತ್ತೆ ಯುದ್ಧ ಕೊನೆಗೊಂಡಾಗ ಸ್ಯಾಮ್ಸನ್ ಆಪ್ಷನ್ ಅಗತ್ಯ ಇರಲಿಲ್ಲ. ಆದ್ರೆ ಒಂದು ವಿಷಯ ಮಾತ್ರ ಇಲ್ಲಿ ಶಾಶ್ವತವಾಗಿ ಬದಲಾಯಿತು. ಇಸ್ರೇಲ್ ಈಗ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಬಳಸುವಂತಹ ಅಂಚಿನಲ್ಲಿದ್ದಂತಹ ದೇಶ ಆಗಿತ್ತು. ಈ ಹೊಸ ಭಯಾನಕ ಶಕ್ತಿಯೊಂದಿಗೆ ಏನ್ ಮಾಡ್ಲಾಗತ್ತೆ? ಇಸ್ರೇಲ್ನ ಈ ಗೆಲುವು ಅಮೆರಿಕವನ್ನ ಹೊಸ ಸಂದಿಗ್ಧತೆಗೆ ಸಿಲುಕಿಸ್ತು. 1969ರಲ್ಲಿ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಅವರ ಸರ್ಕಾರ ಇಸ್ರೇಲ್ನ ಪರಮಾಣು ಸಾಮರ್ಥ್ಯದ ಬಗ್ಗೆ ಒಂದು ರಹಸ್ಯ ಅಧ್ಯಯನ ನಡೆಸಿತು. ಈ ಅಧ್ಯಯನವನ್ನ ಹೆನ್ರಿ ಕಿಸೆಂಜರ್ ಅವರು ರೂಪಿಸಿದ್ರು. ಅವನೇರ್ ಕೊಹೆನ್ ಅವರ the worst kept secret ಪುಸ್ತಕದಲ್ಲಿ ಇದನ್ನ ಹೇಳಲಾಗಿದೆ. ಕಿಸೆಂಜರ್ ಅವರ ತೀರ್ಮಾನ ತುಂಬಾನೇ ಸ್ಪಷ್ಟವಾಗಿತ್ತು. ಇಸ್ರೇಲ್ನ ಬಾಂಬ್ ಅನ್ನು ತೆಗೆದು ಹಾಕೋದಕ್ಕೆ ಪ್ರಯತ್ನಿಸೋದು ವ್ಯರ್ಥ, ಅದು ಪ್ರತಿಕೂಲ ಪರಿಣಾಮವನ್ನ ಬೀರುತ್ತೆ. ಮಿತ್ರ ರಾಷ್ಟ್ರದೊಂದಿಗೆ ಹೋರಾಡೋದಕ್ಕಿಂತ ಈ ಒಂದು ರಹಸ್ಯವನ್ನ ಇಟ್ಕೊಳ್ಳೋದು ಬುದ್ಧಿವಂತಿಕೆ. ಈ ತಿಳುವಳಿಕೆ ಸೆಪ್ಟೆಂಬರ್ 1969ರಲ್ಲಿ ನಡೆದಂತಹ ಐತಿಹಾಸಿಕ ಸಭೆಗೆ ಒಂದು ಅಡಿಪಾಯ ಹಾಕ್ತು. ಅದು ಮುಂದಿನ 50 ವರ್ಷಗಳ ಕಾಲ ಮಧ್ಯಪ್ರಾಚ್ಯದ ವಾಸ್ತವತೆಯನ್ನು ನಿರ್ಧಾರ ಮಾಡ್ತು. ಇಸ್ರೇಲ್ನ ಹೊಸ ಪ್ರಧಾನಿ ಗೋಲ್ಡಾ ಮೀರ್ ಅಧ್ಯಕ್ಷ ನಿಕ್ಸನ್ ಅವರನ್ನ ಶ್ವೇತಭವನದಲ್ಲಿ ಭೇಟಿಯಾಗ್ತಾರೆ. ಅಲಿಖಿತ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಪರಮಾಣು ಅಸ್ಪಷ್ಟತೆಯ ತತ್ವ ಅಂತ ಕರೆಯಲಾದಂಥ ಒಪ್ಪಂದ ಅದಾಗಿತ್ತು. ಇದು ತುಂಬಾನೇ ಸರಳವಾದಂಥ ಒಪ್ಪಂದ ಆಗಿತ್ತು, ಆದ್ರೆ ಅದು ಬುದ್ಧಿವಂತಿಕೆಯದಾಗಿತ್ತು. ಇಸ್ರೇಲ್ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಪರೀಕ್ಷಿಸೋದಿಲ್ಲ ಅಥವಾ ಅವುಗಳ ಅಸ್ತಿತ್ವವನ್ನು ಸಾರ್ವಜನಿಕವಾಗಿ ಘೋಷಣೆ ಮಾಡೋದಿಲ್ಲ ಅಂತ ಗೋಲ್ಡಾ ಮೀರ್ ಭರವಸೆಯನ್ನ ನೀಡಿದ್ರು. ನಂತರ ಆ ಒಂದು ಭರವಸೆಯನ್ನ ಮುರಿಯಲಾಯಿತು. ಮಧ್ಯಪ್ರಾಚ್ಯಕ್ಕೆ ಪರಮಾಣು ಶಸ್ತ್ರಾಸ್ತ್ರಗಳನ್ನ ತಂದಂತಹ ಮೊದಲ ದೇಶ ಇಸ್ರೇಲ್ ಆಗೋದಿಲ್ಲ ಅನ್ನುವಂಥ ಪ್ರಸಿದ್ಧ ಹೇಳಿಕೆಯನ್ನು ಕೂಡ ಅವ್ರು ಕೊಟ್ಟರು. ಇದಕ್ಕೆ ಪ್ರತಿಯಾಗಿ ನಿಕ್ಸನ್ ಅವರ ಡಿಮೋನಾ ಮೇಲಿನ ಅಮೆರಿಕದ ಒತ್ತಡ ಮತ್ತೆ ಕಣ್ಗಾವಲನ್ನು ಶಾಶ್ವತವಾಗಿ ಕೊನೆಗೊಳಿಸೋದಕ್ಕೆ ಒಪ್ಕೊಂಡ್ರು. ಅಲ್ಲದೆ ಸಾಂಪ್ರದಾಯಿಕ ಶಕ್ತಿ ಬಂದ್ರೆ ಪರಮಾಣು ಆಯ್ಕೆಯ ಅಗತ್ಯ ಇರೋದಿಲ್ಲ ಅಂತ ಫ್ಯಾಂಟಮ್ ಫೈಟರ್ ಜೆಟ್ಗಳಂತಹ ಮುಂದುವರಿದಂತಹ ಸಾಂಪ್ರದಾಯಿಕ ಶಸ್ತ್ರಾಸ್ತ್ರಗಳನ್ನ ಇಸ್ರೇಲ್ಗೆ ದೊಡ್ಡ ಪ್ರಮಾಣದಲ್ಲಿ ನೀಡೋದಾಗಿ ಅಮೆರಿಕ ಭರವಸೆ ನೀಡಿತು. ಆ ಒಪ್ಪಂದ ಒಂದು ಅದ್ಭುತ ತಂತ್ರ ಆಗಿತ್ತು. ಇಡೀ ಅರಬ್ ಜಗತ್ತು ಅಥವಾ ಇರಾನ್ ಪರಮಾಣು ಬಾಂಬನ್ನ ಹೊಂದಿರಲಿಲ್ಲ, ಆದ್ರೆ ಇಸ್ರೇಲ್ಗೆ ಇಲ್ಲಿ ವಿಶೇಷ ಸ್ಥಾನಮಾನ ಇದೆ. ಇದರಿಂದಾಗಿ ಭಾರತ ಅಥವಾ ಪಾಕಿಸ್ತಾನದೊಂದಿಗೆ ಸಂಭವಿಸಿದ ರೀತಿಯ ಒಂದು ಸೆನ್ಸರ್ಶಿಪ್ ಅಥವಾ ಬಹಿಷ್ಕಾರವನ್ನು ಅದು ಎದುರಿಸಬೇಕಾಗಿಲ್ಲ. ಇಸ್ರೇಲ್ನ ಪರಮಾಣು ಕಾರ್ಯಕ್ರಮದ ಬಗ್ಗೆ ಜಗತ್ತಿಗೆ ತಿಳಿದಿರಲಿಲ್ಲ ಅಂತಲ್ಲ, ಅಥವಾ ಇಸ್ರೇಲ್ ಇದನ್ನೆಲ್ಲ ಬಹಳ ರಹಸ್ಯವಾಗಿ ಮಾಡ್ತಂತಾನೂ ಅಲ್ಲ, ಎಲ್ಲರ ಕಣ್ಣುಗಳು ಮುಚ್ಚಿದ್ವು ಅಷ್ಟೇ.
ಇಸ್ರೇಲ್ ಪರಮಾಣು ಪರೀಕ್ಷೆ ನಡೆಸಿದಾಗಲೂ ಯಾರೂ ಒಂದು ಮಾತನ್ನು ಹೇಳಲಿಲ್ಲ. ಇಸ್ರೇಲ್ ಸೆಪ್ಟೆಂಬರ್ 22, 1979ರಂದು ದಕ್ಷಿಣ ಆಫ್ರಿಕಾದ ಪ್ರಿನ್ಸ್ ಎಡ್ವರ್ಡ್ಸ್ ದ್ವೀಪಗಳಲ್ಲಿ ಹೇಗೆ ಪರಮಾಣು ಪರೀಕ್ಷೆಯನ್ನ ನಡೆಸ್ತು ಅನ್ನೋದನ್ನ ಏಪ್ರಿಲ್ 9, 2025ರಂದು ದಿ ಪ್ರಿಂಟ್ನಲ್ಲಿ ಪ್ರಕಟ ಆದಂತಹ ಪ್ರವೀಣ್ ಸ್ವಾಮಿ ಅವರ ಲೇಖನ ಹೇಳುತ್ತೆ. ದಕ್ಷಿಣ ಆಫ್ರಿಕಾದ ದಕ್ಷಿಣದಲ್ಲಿರುವಂತಹ ಕೇಪ್ ಟೌನ್ನಿಂದ 2200 ಕಿಲೋಮೀಟರ್ ದೂರದಲ್ಲಿರುವ ಅಂಟಾರ್ಟಿಕಾದಲ್ಲಿ ಒಂದು ಸ್ಥಳವನ್ನ ಆಯ್ಕೆ ಮಾಡಲಾಯಿತು. ಪರಮಾಣು ಸ್ಫೋಟ ಖಂಡಿತವಾಗಿಯೂ ನಡೆದಿದೆ ಮತ್ತೆ ಅದಾದ ನಂತರ ಆಸ್ಟ್ರೇಲಿಯಾದಲ್ಲಿ ಕೂಡ ಪುರಾವೆಗಳು ಕಂಡು ಬಂದಿವೆ ಅಂತ ಆ ಒಂದು ಡೇಟಾ ಹೇಳುತ್ತೆ. ಸ್ಫೋಟದಿಂದ ಉದ್ಭವಿಸಿದಂತ ವಿಕಿರಣಶೀಲ ಕಣಗಳು ಆಸ್ಟ್ರೇಲಿಯಾದಲ್ಲಿ ಹಾರ್ಬಿದ್ವು ಮತ್ತೆ ಅಲ್ಲಿ ಮೇಯ್ತಾ ಇದ್ದಂತಹ ಕುರಿಗಳ ಥೈರಾಯ್ಡ್ ಗ್ರಂಥಿಗಳನ್ನ ಪರೀಕ್ಷಿಸಿದಾಗ ವಿಕಿರಣಶೀಲತೆ ಪತ್ತೆ ಆಯಿತು. ಹಾಗೆ ಅಮೆರಿಕನ್ ಉಪಗ್ರಹ ಬೆಳಕನ್ನ ದಾಖಲಿಸಿತು. ಬ್ರಿಟನ್ನ ಪ್ರಯೋಗಾಲಯದಿಂದಲೂ ಕೂಡ ಈ ಒಂದು ಸ್ಫೋಟ ದೃಢಪಟ್ಟಿತು. ಆದ್ರೆ ಇಸ್ರೇಲ್ನ ಬಾಂಬ್ ಬಗ್ಗೆ ಮಾಹಿತಿ ತಿಳಿದ್ರೆ ಮಧ್ಯಪ್ರಾಚ್ಯದಲ್ಲಿ ಭೂಕಂಪ ಸಂಭವಿಸುತ್ತೆ ಅಂತ ಅಮೆರಿಕ ಭಾವಿಸಿದ್ರಿಂದ ಈ ಎಲ್ಲಾ ದೇಶಗಳು ಬಾಯಿ ಮುಚ್ಕೊಂಡಿದ್ವು. ಪರೀಕ್ಷೆಗಳನ್ನ ಯಾರು ನಡೆಸಿದ್ದಾರೆ ಅನ್ನುವಂಥ ಪ್ರಶ್ನೆ ಉದ್ಭವಿಸೋದಕ್ಕೆ ಯಾರೂ ಅವಕಾಶ ಮಾಡಿಕೊಡದ ಕಾರಣ ಇಡೀ ಪಶ್ಚಿಮ ಇಸ್ರೇಲನ್ನ ಸೆನ್ಸರ್ಶಿಪ್ ಮತ್ತೆ ಬಹಿಷ್ಕಾರದಿಂದ ರಕ್ಷಣೆ ಮಾಡ್ತು. ಇಂದಿನಂತೆಯೇ ಈಗಲೂ ಇಸ್ರೇಲ್ ಪರಿಶೀಲನೆಯಿಂದ ಸಂಪೂರ್ಣ ವಿನಾಯಿತಿ ಹೊಂದಿತ್ತು. ಎರಡನೇ ಮಹಾಯುದ್ಧ ಮತ್ತೆ ಹತ್ಯಾಕಾಂಡದ ಅಪರಾಧದಿಂದಾಗಿ ಪಶ್ಚಿಮಕ್ಕೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಇಸ್ರೇಲ್ಗೆ ಗೊತ್ತಿತ್ತು. ಇಸ್ರೇಲ್ ಸ್ವತಃ ರಹಸ್ಯವಾಗಿ ಪರಮಾಣು ಬಾಂಬನ್ನ ತಯಾರಿಸಿದೆ. ಇಲ್ಲಿವರೆಗೆ ಅದು ಪರಮಾಣು ಪ್ರಸರಣ ರಹಿತ ಒಪ್ಪಂದಕ್ಕೆ ಅಂದ್ರೆ NPTಗೆ ಸಹಿ ಹಾಕಿಲ್ಲ. ಅಂಥ ಇಸ್ರೇಲ್ ಈಗ ಇರಾನ್ ಬೆನ್ ಬಿದ್ದಿರೋದು ಮಾತ್ರ ವಿಚಿತ್ರ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.